ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಜಸ್ಟಿಸ್ ವಿ ಗೋಪಾಲ್ ಗೌಡರವರ ಎಪ್ಪತ್ತೈದನೇ ಜನ್ಮ ದಿನಾಚರಣಾ ಅಮೃತ ಮಹೋತ್ಸವ ಚಿಂತಾಮಣಿ ನಗರದ ಹೊರವಲಯದ ಚಿನ್ನಸಂದ್ರ ಬಳಿ ಬೃಹತ್ ವೇದಿಕೆಯಲ್ಲಿ ಬಹಳ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು, ಖ್ಯಾತ ನಟರಾದ ಪವರ್ ಸ್ಟಾರ್ pawan kalyan ರವರು ಆಗಮಿಸಿದ್ದರು. pawan kalyan ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸಮರೋಪಾದಿಯಲ್ಲಿ ಬಂದು ಜನಸಾಗರವೇ ನೆರೆದಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ರಾಜ್ಯ ಸಚಿವ ವಿ ಸೋಮಣ್ಣ, ಜಸ್ಟಿಸ್ ವಿ ಗೋಪಾಲ್ ಗೌಡ, ಮಾಜಿ ವಿಧಾನಸಭೆ ಉಪಾಧ್ಯಕ್ಷರು ಹಾಗೂ ಚಿಂತಾಮಣಿಯ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್, ಕೋಲಾರ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು ಸೇರಿದಂತೆ ಇತರೆ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು. ಲಿಯೋ ಕ್ಲಬ್ ಆಫ್ ಮಾರ್ಕ್ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ನವೀನ್ ಜಿ ಕೃಷ್ಣರವರು ಕಾರ್ಯಕ್ರಮ ಯಶಸ್ವಿಯಾಗಲು ಹಗಲಿರುಳು ಶ್ರಮಿಸಿದ್ದರು. ವೀಕ್ಷಕರಿಗೆಲ್ಲ ಪಾಸ್ ವಿತರಣೆಯಿಂದ ಯಾವುದೇ ಗೊಂದಲ, ನೂಕುನುಗ್ಗಲು ಇಲ್ಲದೆ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿತು. ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ಗ್ರಾಮಾಂತರ ಜಿಲ್ಲೆಗಳಿಗೆ ಆಂಧ್ರದ ಕೃಷ್ಣಾ ನದಿ ನೀರು ಹರಿಸಲು ಉಪಮುಖ್ಯಮಂತ್ರಿಗಳ ಆಂಧ್ರದ ಉಪಮುಖ್ಯಮಂತ್ರಿಗಳಾದ ಪವರ್ ಸ್ಟಾರ್ pawan kalyan, ಕೇಂದ್ರ ಸಚಿವ ವಿ ಸೋಮಣ್ಣರವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. pawan kalyan ರವರು ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿ ಭಾಷಣ ಮಾಡಿದಾಗ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಪೊಲೀಸ್ನವರು ಬಹಳ ಅತ್ಯುತ್ತಮ ಕಾರ್ಯವೈಖರಿಯಿಂದ ಒಂದು ಸಣ್ಣ ಗಲಾಟೆ ನಡೆಯಲಿಲ್ಲ. pawan kalyan ರವರ ಅಭಿಮಾನಿಗಳು ಕರ್ನಾಟಕ ಹಾಗೂ ನೆರೆಯ ಆಂಧ್ರ ಪ್ರದೇಶಗಳಿಂದ ಆಗಮಿಸಿದ್ದರು.
ಸ್ವಾಗತವನ್ನು ಕೋರೋಣ. ಹಾ, ಹಾ, ಹಾ. ಮತ್ತೊಂದ್ಸಾರಿ ವೇದಿಕೆ ಮೇಲಿರುವ ಗಣ್ಯರಿಗೆಲ್ಲ ಸ್ವಾಗತವನ್ನ ಕೋರೋಣ. ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ರಾಷ್ಟ್ರಕವಿ ಕುವೆಂಪು ಅವರು ಬರೆದಂತಹ ಗೀತೆ ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ನಾಡಗೀತೆಯ ಸಮಯದಲ್ಲಿ ಮೇಲಿನಿಂದ ಪುಷ್ಪಾರ್ಚನೆ ಆಗಲಿದೆ. ಈಗ ರಶ್ಮಿ ಹರ್ಷ ಅಂಡ್ ಟೀಮ್ ಅವರಿಂದ ನಾಡಗೀತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರ ಅನೇಕ ಕಾರ್ಯಕ್ರಮಗಳು.
ತಾವು ಕಂಡಿದ್ದೀರಾ, ಬಲ್ಲವರಾಗಿದ್ದೀರಾ. ದೇಶ ದೇಶದ ವ್ಯವಸ್ಥೆಯಲ್ಲಿ ಸಂವಿಧಾನವನ್ನು ಯಾವ ರೀತಿ ಗೌರವಿಸಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅದನ್ನ ಉಪಯೋಗ ಪಡ್ಕೊಳ್ಳೋದಕ್ಕೆ ನಮಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಂಥ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ನಾನು ಪೂರ್ತಿ ಇರಬೇಕಾಗಿತ್ತು. ನಾನಿವತ್ತು ಇಲ್ಲಿಂದ ಡೈರೆಕ್ಟ್.
ಜಸ್ಟಿಸ್ ಅವರಿಂದ ಸನ್ಮಾನ ನಮ್ಮ ಸೋಮಣ್ಣ ಸಾಹೇಬರಿಗೆ. ಧನ್ಯವಾದಗಳು ಸರ್, ನೀವು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಮಾತನಾಡಿದ್ದಕ್ಕೆ ತುಂಬಾ ತುಂಬಾ ಸಂತೋಷ. ನಾನಾಗ್ಲೇ ಹೇಳಿದೆ, ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ಅವರು ಈ ಸಮ ಈ ಕಾರ್ಯಕ್ರಮದ ಜೊತೆಗೆ ಹಾ ಒಂದು ನಿಮಿಷ ವೇದಿಕೆ ಮೇಲೆ ಗಣ್ಯರಲ್ಲಿ ಮನವಿ. ನಾನಾಗ್ಲೇ ಹೇಳಿದಾಗೆ ಈ ದಿನ ಹಲವಾರು ಸಮಾಜಮುಖಿ ಸೇವೆ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದೀವಿ. ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರು ದಯವಿಟ್ಟು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ದೀಪವನ್ನ ಬೆಳಗಿಸುವ ಮುಖಾಂತರ ಚಾಲನೆ ನೀಡಬೇಕು. ಈ ದಿನ ನಾವು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈಗ ಫಲಾನುಭವಿಗಳು ಕೂಡ ನಮ್ಮ ರೆಡಿ ಇದ್ದಾರೆ. ದಯವಿಟ್ಟು ಬಂದು ನಿಮ್ಮ ಮಾತುಗಳನ್ನು ನಾವು ಕಾಯ್ತಾ ಇದ್ದೀವಿ ಸರ್, ದಯವಿಟ್ಟು ಬನ್ನಿ. Krishna Reddy sir, former deputy speaker, Karnataka Legislative Assembly. ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಕೃಷ್ಣ ರೆಡ್ಡಿ ಸರ್ welcome ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ pawan kalyan ಅವರ ಅಭಿಮಾನಿಗಳೆಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳು ತಿಳಿಸ್ತೇನೆ.
ಇವತ್ತು ನಾವು ನೀವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು ವೇದಿಕೆ ಮೇಲೆ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ಜನಪ್ರಿಯ ನಾಯಕರು ವಿ ಗೋಪಾಲ್ ಗೌಡ್ರು ಅವರ ಹುಟ್ಟು ಹಬ್ಬದ ಸಂಭ್ರಮಾಚರಣೆಯನ್ನ ಮಾಡಲಿಕ್ಕೆ ಅಂತ ನೀವೆಲ್ಲರೂ ಕೂಡ ಅಂದ್ಕೊಂಡಿರ್ಬೋದು. ಬಹುಶಃ ಗೋಪಾಲ್ ಗೌಡ್ರು ಒಂದು ಹಳ್ಳಿಯಲ್ಲಿ ಹುಟ್ಟಿ, ಸಾಮಾನ್ಯ ಬಡ ಕುಟುಂಬದ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ, ಸರ್ಕಾರಿ ಶಾಲೆಯಲ್ಲಿ ಓದಿ, ಸರ್ಕಾರಿ ಕಾಲೇಜುಗಳಲ್ಲಿ ಓದಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಕೀಲರಾಗಿ ಸೇವೆಯನ್ನು ಮಾಡಿ, ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಜನಪರವಾದಂತಹ ತೀರ್ಮಾನಗಳನ್ನು ಕೊಟ್ಟು ಮತ್ತು ಒರಿಸ್ಸಾದಲ್ಲಿ ರಾಜ್ಯ ಮುಖ್ಯ ನ್ಯಾಯಾಧೀಶರಾಗಿ ಜನಪರವಾದಂತಹ ಒಂದು ತೀರ್ಪುಗಳನ್ನು ಕೊಟ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ನ್ಯಾಯಾಧೀಶರಾಗಿ ಇವತ್ತು ಒಳ್ಳೆಯ ತೀರ್ಪುಗಳನ್ನು ಕೊಟ್ಟು, ಇವತ್ತು ನಿವೃತ್ತಿಯಾಗಿ ಆದರೂ ಕೂಡ ಇವತ್ತು ಎಪ್ಪತ್ತ ಐದನೇ ವರ್ಷ ಹುಟ್ಟು ಹಬ್ಬದಲ್ಲಿ ನಮಗೆ ಹೇಳಿದ್ರು, ನನ್ನ ಹುಟ್ಟು ಹಬ್ಬ ದೊಡ್ಡದಲ್ಲ, ನನ್ನ ಹುಟ್ಟು ಹಬ್ಬಕ್ಕೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ pawan kalyan ಅವರನ್ನ ಕರೆಸಿ, ಯಾಕೆ ಕರೆಸಿದೀವಿ ಅನ್ನುವಂತ ನಿಮ್ಗೆಲ್ಲರೂ ಕೂಡ ಇವತ್ತು ಆಶ್ಚರ್ಯ ಆಗ್ಬೋದು. ನನಗೆ ಮಾಧ್ಯಮ ಸ್ನೇಹಿತರು ಕೂಡ ಕೇಳಿದ್ರು, ಗೋಪಾಲ್ ಗೌಡರ ಹುಟ್ಟು ಹಬ್ಬಕ್ಕೆ ಇಂದು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಬೇಕಾಗಿತ್ತ ಅಂತ ಹೇಳಿ. ನಾನು ಹೇಳ್ದೆ, ಮಾಧ್ಯಮ ಸ್ನೇಹಿತರಿಗೆ ಹೇಳ್ದೆ, ನೀವು ಗೋಪಾಲ್ ಗೌಡರ ಹುಟ್ಟು ಹಬ್ಬ ಅಷ್ಟೇ ನೆಪ ಮಾತ್ರ ನಮಗೆ, ಆದ್ರೆ ಗೋಪಾಲ್ ಗೌಡರ ಎಪ್ಪತ್ತೈದನೇ ವರ್ಷದಲ್ಲಿ ಅವರ ಕಳಕಳಿ, ಅವರ ಕಾಳಜಿ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕೃಷ್ಣಾ ನದಿ ನೀರನ್ನ ಹರಿಸಬೇಕು ಅಂತ ಹೇಳಿ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ pawan kalyan ಅವರನ್ನ ಇವತ್ತು ಕರೆಸಿರ್ತಕ್ಕಂಥದ್ದು. ಸೋಮಣ್ಣ ಅವರು ಯಾಕೆ ಬಂದ್ರು ಅಂತ ಹೇಳಿದ್ರೆ, ಸೋಮಣ್ಣ ಅವರು ಕೂಡ ಇವತ್ತು ಜಲಶಕ್ತಿ ಕೇಂದ್ರ ಸಚಿವರು. ಹಾಗಾಗಿ ಇಬ್ಬರ ಸಮ್ಮುಖದಲ್ಲಿ ಇವತ್ತು ಕೃಷ್ಣಾ ನದಿ ನೀರನ್ನ ನಮ್ಮ ಜಿಲ್ಲೆಗಳಿಗೆ ಹರಿಸಬೇಕು ಅನ್ನುವಂಥದ್ದು ಇವತ್ತು ನಾವು ನೀವೆಲ್ಲರೂ ಕೂಡ ಮೆಚ್ಚಬೇಕು. ಗೋಪಾಲ್ ಗೌಡರ ಒಂದು ಚಿಂತನೆಯನ್ನ, ಗೋಪಾಲ್ ಗೌಡರ ಒಂದು ಆಲೋಚನೆಯನ್ನ ಇವತ್ತು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗಿದೆ. ಹಾಗಾಗಿ ಗೋಪಾಲ್ ಗೌಡರಿಗೆ ಅವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ pawan kalyan ಅಭಿಮಾನಿಗಳ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಒಬ್ಬ ಚಲನಚಿತ್ರ ಖ್ಯಾತ ಚಿತ್ರ ನಟನಾಗಿ, ಇವತ್ತು ಚಲನಚಿತ್ರ ನಟರು ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಇವತ್ತು ಸನಾತನ ಧರ್ಮಕ್ಕೆ ಹೆಚ್ಚು ಒತ್ತು ಶಕ್ತಿಯನ್ನು ಕೊಡ್ತಾ ಇರ್ತಕ್ಕಂಥ ಇಡೀ ದಕ್ಷಿಣ ಭಾರತದಲ್ಲಿ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಆಂಧ್ರ ಪ್ರದೇಶದ ಉಪ ಉಪಮುಖ್ಯಮಂತ್ರಿ pawan kalyan ಅವರು ಅನ್ನುವಂಥದ್ದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೀವೆಲ್ಲರೂ ಕೂಡ ಒಂದು ವಿಚಾರ ತಿಳ್ಕೊಳ್ಬೇಕು.
Pawan Kalyan ಅವರ ಒಂದು ವಿಚಾರ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಬಹುಶಃ ಇವತ್ತು ಅವರ ಸುಪುತ್ರ ಕೇರಳ ರಾಜ್ಯದಲ್ಲಿ ತಿರುವನಂತಪುರದಲ್ಲಿ ಇವತ್ತು ಅಗಸ್ತ್ಯಂ ವೇದ ಗುರು ಗುರುಕುಲ ಪಾಠಶಾಲೆಯಲ್ಲಿ ಇವತ್ತು ಕಲರಿ ಒಂದು ಕಲೆಯನ್ನ ಕಲಿತ ಕಲಿ ಕಲಿಸ್ತಾ ಇರ್ತಕ್ಕಂಥವರು. ಬಹುಶಃ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು ಕೂಡ ಇವತ್ತು ಅಂತ ಒಂದು ಕಲರಿ ಕಲೆಯನ್ನ ಇವತ್ತು ಕಲಿತಿದ್ದಾರೆ ಅಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಾಜಕಾರಣದಲ್ಲಿ ಇವತ್ತು ಕಲರಿಯನ್ನ ಕಲಿತಿರ್ತಕ್ಕಂಥ ಏಕೈಕ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು pawan kalyan ಅವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲ, ರಾಜ ಮಹಾರಾಜರು ಮಲ್ಲ ಯುದ್ಧ, ರಥ ಯುದ್ಧ, ಗದ ಯುದ್ಧ, ಕತ್ತಿ ಯುದ್ಧ ಅಂತ ಮಾಡ್ತಾ ಇದ್ರು. ಇವೆಲ್ಲವನ್ನು ಮೀರಿಸುವಂತದ್ದು ಕಲರಿ ಎನ್ನುವಂತ ಒಂದು ಕಲೆ. ಅಂತ ಕಲರಿಯನ್ನ ಕಲಿತಿರ್ತಕ್ಕಂಥ ಇವತ್ತು pawan kalyan ನಿಜವಾಗ್ಲೂ ಕೂಡ ಇವತ್ತು ಆ ಯಾಕೆ ಆ ಕಲೆಯನ್ನ ಕಲಿತಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಇವತ್ತು ಸನಾತನ ಧರ್ಮಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡುವಂತದ್ದು, ಸನಾತನ ಧರ್ಮಕ್ಕೆ ಹೆಚ್ಚು ಸಹಕಾರಿಯಾಗುವಂತಹ ಈ ಒಂದು ಕಲೆ. ಹಾಗಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇವತ್ತು ಗೋಪಾಲ್ ಗೌಡರ ಒಂದು ಚಿಂತನೆ, ಅವರ ಹುಟ್ಟು ಹಬ್ಬಕ್ಕೆ, ಎಪ್ಪತ್ತೈದನೇ ವರ್ಷ ಹುಟ್ಟು ಹಬ್ಬಕ್ಕೆ ಆ ಜಿಲ್ಲೆಯಲ್ಲಿ ಕೃಷ್ಣಾ ನದಿ ಇವತ್ತು ಪಾವಗಡದಲ್ಲಿ, ಬಾಗೇಪಲ್ಲಿ ಇರ್ಬೋದು, ಇವತ್ತು ಶ್ರೀನಿವಾಸ ಶ್ರೀನಿವಾಸಪುರ ಇರ್ಬೋದು, ಮುಳುಬಾಗಿಲು ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಬಿ ಕೊತ್ತಕೋಟ, ಮದನಪಲ್ಲಿ ಈ ಭಾಗದಲ್ಲಿ ಆ ಕೃಷ್ಣಾ ನದಿ ನೀರು ಹರಿದಿದೆ. ಆ ನೀರನ್ನ ಇವತ್ತು ತರಬೇಕು ಅನ್ನುವಂತಹ ಒಂದು ಚಿಂತನೆ, ಆಲೋಚನೆ ಇವತ್ತು ಗೋಪಾಲ್ ಗೌಡರಿಗಾಗಿದೆ. ಇವತ್ತು ನಾನು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಂತ pawan kalyan ಅವರಿಗೆ ಇವತ್ತು ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡುವಂತದ್ದು ಏನಂದ್ರೆ, pawan kalyan ಸರ್, మా దీంట్లో మా జిల్లాలో ఇప్పుడు తాగే నీళ్ళకి థౌసండ్ ఫైవ్ హండ్రెడ్ డెప్త్, ఇప్పుడు టూ థౌసండ్ స్క్వేర్ ఫీట్ డెప్త్ లోపలికి పోతే కూడా ఇప్పుడు నీళ్లు సిగ్తా లేదు. ఆ చిక్కే నీళ్లు కూడా ఫ్లోరైడ్, హైడ్రోజన్, ಇವತ್ತು యురేనియం కూడా దాంట్లో కలుస్తా ఉంది. మా నీళ్లు జనాలు తాగేకి మంచి నీళ్లు కావాలా? మా సర్కారు, కర్ణాటక సర్కారుల ఎత్తిన వాళ్ళ యోజನೆ టూ థౌసండ్ ఫోర్టీన్ లో ప్రారంభం చేసిరి. ఈ పొద్దు ఉండే ముఖ్యమంత్రి ఆ పొద్దు కూడా ఉండ్రి సిದ್ದರಾಮಯ್ಯ వాళ్ళు. వాళ్ళు చెప్పి త్రీ ఇయర్స్ లో ఇస్తాము అంట. తాగే నీళ్లు ఎత్తిన వాళ్ళ ప్రాజెక్టు, ఎత్తిన వాళ్ళ ప్రాజెక్టు లెవెన్ ఇయర్స్ అయింది. ఈ పొద్దు వరకు కూడా ఆ నీళ్లు మాకు రాలేదు. బహుశా ట్వెల్వ్ థౌసండ్ ఫైవ్ హండ్రెడ్ క్రోర్స్ కి, ట్వెల్వ్ థౌసండ్ ఫైవ్ హండ్రెడ్ క్రోర్స్ కి ప్రాజెక్టు స్టార్ట్ అయింది. ఈ పొద్దు థర్టీ క్రోర్స్, ముప్పై కోట్లయింది, ముప్పై వేల కోట్లయింది. ఈ పొద్దు వరకు కూడా ఆర్థిక మాకి తాగే నీళ్లు రాలేదు సార్. దయచేసి మీ అభిమానుల పరంగా మా క్షేత్రం కోలార జిಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು గ్రామాంతర జిల్ಲೆ, ఈ మూడు జిల్లాల్లో అరవై లక్షల జనాలు ఉన్నారు. అరవై లక్షల జనాల పరంగా మీకు వినతి చేశాను, కృష్ణానది నీళ్లు కోలార్ జిల్లాకి, చిక్కబళ్ళాపురం జిల్లాకి, బెంగళూరు గ్రామాంతర జిల్లాకి మీరు ఇయ్యాల. మీ ముఖ్యమంత్రి గారితో చంద్రబాబు గారితో మీరు కూడా మాట్లాడండి. గోపాల్ గౌడ్ కూడా దానికి జలాగ్రహానికి ఆ సంఘటన దానికి అధ్యక్షత చేస్తున్నారు. మేము కూడాను కుమారస్వామి వాళ్ళకి దేవేగౌడ చెప్పి నరేంద్ర మోదీ వాళ్ళతో కూడా మాట్లాడిపిస్తాము. మీ సహకారం ఉండాలా. మీరు మనసు చేస్తే అరవై లక్షల జనాలు కూడా నీళ్లు తాగే నీళ్లు సిగ్తాయి సార్. దయచేసి మాకు ఆ నీళ్లు మాకు తెప్పియాలి సార్, వినతి చేస్తాను సార్. అట్లాగే ఈ పొద్దు మన గోపాల్ గౌడ వాళ్ళు డెబ్బై ఐదనే అమృత మహోత్సవ చాలా అద్దూరిగా చేస్తా ఉంటుంది. మాకు ఈ పొద్దు ఒక బాధ అయితే ఉంది. ఈ పొద్దు ఆంధ్ర ఇంకా ఒక ఉప ముఖ్యమంత్రి, ఒక పెద్ద వ్యక్తి మన ఊరికి వచ్చినప్పుడు వాళ్ళకి మా చేత టిఫిన్ చేస్తామంటే మాకు ఈ వ్యవస్థ చేసే కాలే. అంటే మేము గ్రాండ్ గా అంత వ్యవస్థ చేస్తూ ఉంటుంది. మా పోలీసు వాళ్ళు ఏమో సెక్యూరిటీ ప్రాబ్లము, జేకే భవన్కి వస్తే తొందర అవుతుంది అని చెప్పి మీ గవర్నమెంట్ కి కూడా కరస్పాండెన్స్ చేసి మీకు ఇక్కడ వ్యాన్ లాగా పెట్టేసేటట్ల అది ఒక బాధ అవుతా ఉంది. నిజంగానే మా పోలీసులు చాలా రిక్వెస్ట్ చేస్తే అయితే కాలేదు, అయితే పర్వాలే, మీరు వచ్చినారు, కార్యక్రమం బాగా అవుతా ఉంది బాగానే మాకు ఈ వేదిక పైన మీరు ఒక భరోసా ఇయ్యాల. అరవై లక్షల జనాలకి కూడా తాగే నీళ్ళిస్తే మాదంతా గోపాల్ గౌడ ఎన్నుకుంటే అజెండా తాగే నీళ్ళు అరవై లక్షల జనాలకి ఇవ్వాలని అజెండా పెట్టుకున్నారు. దాన్ని మీరు మాకు చేసేయాలంత వినతి చేస్తా నా మాటలకి చదివిస్తాను సార్. నమస్కారం.
ಈ ಎಪ್ಪತ್ತೈದನೆಯ ವರ್ಷದ ಸುಸಂದರ್ಭದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಲ್ಯಾಪ್ಟಾಪ್ ಹಾಗೆ ಸ್ವಿಂಗ್ ಮಿಷನ್ ಕೂಡ ಕೊಡ್ತಾ ಇದ್ವಿ. Pawan Kalyan garu and Justice along with this dignitaries on the dais, please hand over the sewing machine and laptop to the needies. Thank you.
జనము నాలుగు జిల్లాలు కాదు, రాయలసీమ ఇంకా, కోలార్ ఇంకా, చిక్కబళ్ళాపురం ఇంకా ఇక్కడంతా మీరు వచ్చినారు. ఎందుకంటే ఆయన పైన ఉండేట్ల ఒక గౌరవం, ఆయన పైన ఉండేట్ల ఒక ప్రీతి, ఆయన ఒక పెద్ద శ్రేష్టమైన ఉత్కృష్టమైన ఒక పెద్ద యాక్టరు. అంటే ఆయన యాక్టింగ్లో ప్రతి ఒక్క సినిమాలో మీరు చూడొచ్చును, ప్రజాని కోసం, మహిళల కోసం, దీనదళితుల కోసము పాటుపడేట్లా ఒక నాయకత్వము మరి ఆయన నటన చేసి జనాలతో మార్పాటు చేయాలా, భారతదేశంలో ఉండేట్ల ప్రజానీకానికి మార్పు తేవాలనేట్ల యోచన చేసేట్ల ఒక మహాన్ నాయకుడు మరియు యాక్టర్ అని చెప్తే తప్పు కాదు. నేను మీ పరముగా, నా కుటుంబ పరముగా ఆయనకి ఒక వెయ్యాంతలో సెల్యూట్లు చేస్తే తప్పు కాదని ఈ సందర్భంలో చెప్తున్నాను. కారణం ఏమంటే, ఒక ఉప ముఖ్యమంత్రి, ఒక పెద్ద నటుడు మన chintamani తాలూకాలో నా పండగని ఇరవై డెబ్బై ఐదవ ఇస్వీలో డెబ్బై ఐదు సంవత్సరాలు కలిసి వచ్చినాను. దానికి పుట్టిన పండగ చేసేట్ల మన నవీన్ కృష్ణ గారు మరియు మన డెవలప్ అయిన ఇట్లా.
ವಿವಿಧ ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿದವರು. ಶ್ರೀ ಶಿವಣ್ಣರವರು ಪೌರ ಕಾರ್ಮಿಕರು, ನಮ್ಮ ಪರಿಸರವನ್ನು ಸ್ವಚ್ಛ ಹಾಗೂ ಮೂಲ ಸೌಕರ್ಯಗಳ ನಿರ್ವಹಣೆಯನ್ನು ನಿರಂತರವಾಗಿ ಮಾಡಿದವರು. ಶ್ರೀ ಕಾವಲಿ ವೆಂಕಟರಮಣಪ್ಪರವರು ಎಕ್ಸ್ ಗವರ್ಮೆಂಟ್ ಟೀಚರ್ ಆಗಿ ಆರ್ಥಿಕ ಹಿನ್ನೆಲೆಯನ್ನು ಲೆಕ್ಕಿಸದೆ ಪ್ರತಿಯೊಂದು ಮಕ್ಕಳಿಗೂ ಶಿಕ್ಷಣವನ್ನು ನೀಡುವುದರಲ್ಲಿ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದವರು. ಶ್ರೀ ವಿಜಯ್ ನರಸಿಂಹರವರು ಸಾಮಾಜಿಕ ಹೋರಾಟಗಾರರಾಗಿ ಅನೇಕ ಜನಪರ ಹೋರಾಟಗಳಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವವರು. Shri B R Srinath sir ಅವರು ಹಿರಿಯ ವಕೀಲರಾಗಿ ಅನೇಕ ಬಡವರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದರು. ಶ್ರೀ ಕೆ ಎನ್ ನರಸಮ್ಮನವರು ಆಶಾ ಕಾರ್ಯಕರ್ತೆಯರು, ನಿಸ್ವಾರ್ಥವಾಗಿ ಸವಾಲಿನ ಸಮಯದಲ್ಲೂ ಕೂಡ ಹಳ್ಳಿಯಲ್ಲಿ ಪ್ರತಿಯೊಂದು ಕುಟುಂಬದ ಯೋಗಕ್ಷೇಮ ನೋಡಿಕೊಳ್ಳುತ್ತಾ ಸಾಮಾಜಿಕ ಆರೋಗ್ಯವನ್ನು ಕಾಪಾಡುವುದರಲ್ಲಿ ಸೇವೆ ಸಲ್ಲಿಸಿದ್ದಾರೆ. Doctor Phanindra M S sir ಅವರು ವೈದ್ಯರಾಗಿ ದೇಶ ಮತ್ತು ವಿದೇಶದಲ್ಲಿ ಹಾಗೂ ನಮ್ಮ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಕ್ಷೇತ್ರದ ಮುಖಾಂತರ ನಿಸ್ವಾರ್ಥ ಸೇವೆ ಸಲ್ಲಿಸುವಂತದ್ದು. ಇವರೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು.
Thank you. Thank you. Thank you very much. Thank you very much. So ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಹತ್ತು ಜನರಿಗೆ ನಾವು ಈ ದಿನ ಗೌರವ ಸಲ್ಲಿಸಬೇಕು ಅಂತ ಪ್ಲಾನ್ ಮಾಡಿದೀವಿ. So we did that. Thank you very much, Justice and Pavan sir. Thank you very much.
ಜಸ್ಟಿಸ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ನಾವು ಅಣಿಯಾಗಿದ್ದೀವಿ. ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡೋದ್ರಲ್ಲಿ ಯಾವತ್ತೂ ಅನಿತಾ ಚಾರಿಟಬಲ್ ಟ್ರಸ್ಟ್ ಹಾಗೆ ಲಿಯೋ ಮಾರ್ಗ ಅವರು ಮುಂದಿರ್ತಾರೆ. That is the best example. Bharati, ಈ ಸಾಧನೆ ಮಾಡಿದ್ರೆ ಒಂದು ಜೋರಾದ ಚಪ್ಪಾಳೆ ಕೊಡ್ಬೋದಾ? ಸಾಧನೆ ಮಾಡಿದ್ರೆ ಜೋರಾದ ಚಪ್ಪಾಳೆ ಕೊಡ್ಬೋದಾ ಪ್ಲೀಸ್? ಇನ್ನು ಜೋರಾದ. ನೀವು ತಾಳ್ಮೆಯಿಂದ ಕೂತ್ಕೊಂಡಿದ್ರಿ, ತುಂಬಾ thank you ನಿಮಗೆ. I love you all. ತುಂಬಾ ತಾಳ್ಮೆಯಿಂದ ಕೂತ್ಕೊಂಡಿದ್ದಾರೆ, ಫ್ಯಾಂಟಾಸ್ಟಿಕ್. ಜೋರಾದ ಚಪ್ಪಾಳೆ ಬರಲಿ. ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ, ಅವ್ರನ್ನ ಗುರುತಿಸ್ತಾ ಇದ್ದೀವಿ ಅಲ್ವಾ? ಒಂದ್ ಜೋರಾದ ಚಪ್ಪಾಳೆ ಇರಲಿ please. Thank you, thank you very much.
Bharat ಮಾತೆಯ ಮುದ್ದಿನ ಮಗನಾಗಿ ಕರ್ನಾಟಕ ತಾಯಿಗೆ, ಈ ಪುಣ್ಯ ಭೂಮಿಗೆ ಹಾಗೂ ಕರ್ನಾಟಕದ ಪ್ರಜೆಗಳಿಗೆ ನಾನು ತಲೆಬಾಗಿಸಿ ನಮಸ್ಕರಿಸುತ್ತಿದ್ದೇನೆ. ಗೌರವಾನ್ವಿತ ಒರಿಸ್ಸಾದ ಮಾಜಿ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಭಾರತದ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಮೂರ್ತಿಗಳು ಶ್ರೀ ಜಸ್ಟಿಸ್ ವಿ ಗೋಪಾಲ್ ಗೌಡ ಅವರು, ನಮಸ್ಕಾರ. ಗೌರವಾನ್ವಿತ ಕೇಂದ್ರ ರಾಜ್ಯ ಸಚಿವರು, ರೈಲ್ವೆ ಸಚಿವಾಲಯ ಮತ್ತು ಜಲಶಕ್ತಿ ಸಚಿವಾಲಯ ಸಚಿವಾಲಯ ಹಾಗೂ ಸಂಸದರು, ತುಮಕೂರು ಲೋಕಸಭಾ ಕ್ಷೇತ್ರ ಶ್ರೀ ವಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ఇక్కడికి వచ్చిన మన అభిమానులకి, జన సైనికులకి, ఆడపడుచులకి ತೇಜಸ್ಸು ಮತ್ತು ದೃಷ್ಟಿಕೋನದಿಂದ ಭಾರತದ ಮೂಲ ಸೌಕರ್ಯವನ್ನು ಬದಲಿಸಿದ ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯಂತಹ ಮತ್ತು ಅವರ ರಚನೆಗಳ ಮೂಲಕ ಮಾನವೀಯತೆ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದಂತಹ ಮೌಲ್ಯಗಳನ್ನು ತಲೆಮಾರುಗಳಿಗೆ ಪ್ರೇರಣೆ ಕೊಟ್ಟಿರುವ ಪ್ರಸಿದ್ಧ ಕವಿಗಳಾದ ಕವಿಗಳಾದ ರಾಷ್ಟ್ರಕವಿ ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪುರಂತಹ ಮಹನೀಯರನ್ನು ಕೊಟ್ಟಿರುವ ನಾಡು ಕೊಟ್ಟಿರುವ ನಾಡು ಕರ್ನಾಟಕದ ಜನರು ಯಾವಾಗಲೂ ತಮ್ಮ ಶ್ರಮ, ಸೃಜನಶೀಲತೆ ಮತ್ತು ಪ್ರಗತಿಯ ಕಡೆಗೆ ಪ್ರತಿಬದ್ಧ ಇರುವವರು. ಈ ಮಹಾನ್ ಭೂಮಿಯ ಮಗನಾದ ಜಸ್ಟಿಸ್ ಗೋಪಾಲ್ ಗೌಡರನ್ನು ಸಂಭ್ರಮಿಸುವುದು ಒಂದು ಗೌರವದ ವಿಷಯ. ಅವರ ಜೀವನ ಮತ್ತು ಕಾರ್ಯ ಕರ್ನಾಟಕವು ನೂರಾರು ವರ್ಷಗಳಿಂದ ಪಾಲಿಸಿರುವ ನಿಷ್ಠೆ ಮತ್ತು ಸೇವೆಯ ಮೌಲ್ಯಗಳನ್ನು ಗಳನ್ನು ಪ್ರತಿಬಿಂಬಿಸುತ್ತವೆ. ಗೌರವಾನ್ವಿತ ಜಸ್ಟಿಸ್ ವಿ ಗೋಪಾಲ್ ಗೌಡ ಅವರು ಎಪ್ಪತ್ತೈದನೇ ಜನ್ಮದಿನ ಆಚರಣೆಯ ಈ ವಿಶೇಷ ಸಮಾರಂಭದ ಭಾಗವಾಗಿರುವುದು ನನಗೆ ಅಪಾರ ಸಂತೋಷ ಮತ್ತು ಗೌರವದ ಭಾವನೆಯನ್ನು ನೀಡುತ್ತದೆ. ಅವರು ಭಾರತೀಯ ನ್ಯಾಯ ವ್ಯವಸ್ಥೆಯಲ್ಲಿ ಬಹು ಗೌರವನೀಯ ವ್ಯಕ್ತಿತ್ವಗಳಲ್ಲಿ ಒಬ್ಬರು. ಸತ್ಯ, ದಯ ಮತ್ತು ನ್ಯಾಯಕ್ಕೆ ಇರುವ ದೃಢ ನಿಷ್ಠೆ ಹೆಚ್ಚ ಪರಿಚಿತ. ಮನಸ್ಸಾಕ್ಷಿಗೆ ಅನುಸರಿಸಿ ನಡೆದರ ನ್ಯಾಯ ಹೇಗೆ ಜೀವನಗಳನ್ನು ಬದಲ ಬಲಿ ಬದಲ ಬಲಿಸಬಹುದು ಎಂಬುದಕ್ಕೆ ಅವರು ನಿಜವಾದ ಉದಾಹರಣೆ. పదవ దిగాక కూడా తన గళం ఎవరి కోసం వినిపించాలన్న ప్రశ్నకు సమాధానం మన కళ్ళ ముందే నిలబడిన ఒక వ్యక్తి రూపంలో ఉంది. ఆయనే జస్టిస్ వి గోపాల్ గౌడ గారు. ఆయనకు జనసేన తరపున, ప్రజల తరపున నా హృదయపూర్వక జన్మదిన శుభాకాంక్షలు. జస్టిస్ గోపాల్ గౌడ గారు కేవలం న్యాయమూర్తి కాదు, ఆయన కర్ణాటకలోని చిక్కబళ్ళాపూర్ జిల్లా పీడూరు అనే గ్రామంలో పుట్టిన ఒక రైతు బిడ్డ. మణ్ వాసన అంటాం తమిళలో, మట్టి వాసన, కష్టం విలువ తెలిసిన నేపథ్యమే ఆయన ప్రో లేబర్, ప్రో పూర్ న్యాయమూర్తిగా మార్చింది. ఆయన డిగ్రీ అయినాక డెబ్బై ఐదులో న్యాయవాదిగా నమోదయ్యారు. కానీ కోర్టుల్లో వారు అడుగుపెట్టింది కేవలం ఫీజుల కోసం కాదు, సగటు ప్రజల కోసం న్యాయం జరగాలన్న తపన. బెంగళూరు మహానగరిక మహానగర పాలిక స్టాండింగ్ కౌన్సిల్గా పనిచేసిన, లా కాలేజీలో ప్రొఫెసర్గా పాఠాలు చెప్పిన ఆయన దృష్టి ఎప్పుడు కార్మికుల, కర్షకుల సమస్యలపైనే ఉండేది. న్యాయ చరిత్రలో మైలురాళ్ళు జస్టిస్ గోపాల్ గౌడ గారు న్యాయపీఠంపై కూర్చున్నప్పుడు అది ధర్మాసనమైంది. ఆయన తీర్పులు చాలా ధైర్యంగా, నిక్కచ్చిగా ఉంటాయి. ఉదాహరణకి ఒక చిన్న ఉదాహరణ ఉదాహరణకి.